ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಶರಣಬಂಧುಗಳಿಗೆ ಶರಣಾರ್ಥಿಗಳು. ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆ ತಾಲೂಕು ಗೋಕಿನಗರ ಹೋಬಳಿ ವ್ಯಾಪ್ತಿಗೆ ಬರುವ ಸ್ವಾತಂತ್ರ್ಯ ಸಿದ್ಧಲಿಂಗೇಶ್ವರ ಗವಿಮಠದಲ್ಲಿ 12ನೇ ಶತಮಾನದ ಶ್ರೀ ಬಸವೇಶ್ವರ ಜಯಂತಿಯನ್ನು ಆಚರಣೆ ಮಾಡಿ ಈ ಗವಿಮಠದ ಸ್ವಾತಂತ್ರ್ಯ ಚಂದ್ರ ಮಹಾಸ್ವಾಮಿಗಳು ಅವರ ದಿವ್ಯ ಸಾನ್ನಿಧ್ಯದಲ್ಲಿ ವಹಿಸಿಕೊಂಡು ನಡೆಸಿಕೊಳ್ಳುತ್ತಾರೆ. 12 ಶತಮಾನದ ಶ್ರೀ ಹುಳ್ಳಿವಿ ಚನ್ನಬಸವ ಜಯಂತಿಯನ್ನು ನಾಳೆ ಸಹ ಎಲ್ಲ ನಮ್ಮ ಲಿಂಗಾಯತ ಸಮಾಜದ ವತಿಯಿಂದ, ಸಂಘ ಸಂಸ್ಥೆಯಿಂದ ಮನೆ ಮನೆಯಲ್ಲಿ ಚನ್ನಬಸವ ಜಯಂತಿ ಆಚರಣೆ ಮಾಡಬೇಕೆಂದು ನಾವು ತಿಳಿಸುತ್ತೇವೆ. ದೀಪಾವಳಿ ದಿನ ಹಾಗೂ ನಾವು ಮುಂಚಿತವಾಗಿ ನಾವು ಕೈ ಮತ್ತು ನಾಳೆ ಸಹ ಚನ್ನಬಸವ ಜಯಂತಿ ಆಚರಣೆ ಹಾಗೂ ಇದರ ಜೊತೆ 80ನೇ ಮಹಾಮನೆ ಕಾರ್ಯಕ್ರಮವನ್ನು ಆಯೋಜಿಸಿ ಇದೇ ಸಂದರ್ಭದಲ್ಲಿ ಸಮಾಜ ಸೇವೆ ಸಲ್ಲಿಸಿರುವ ಯಗಚಕುಪ್ಪೆ ನಾಗರತ್ನವರಿಗೆ ಸನ್ಮಾನ ಮಾಡಿ ಅಭಿನಂದನಾ ಪತ್ರವನ್ನು ನೀಡಲಾಗುತ್ತದೆ. ಆ ಅಧ್ಯಕ್ಷತೆಯನ್ನು ಕಟ್ಟಳ್ಳಿ KT Prakash ವಹಿಸಿಕೊಂಡು ನಡೆಸಿಕೊಳ್ಳುತ್ತಾರೆ. ಮಳವಳ್ಳಿ ಪಶುಮೂರ್ತಿಯವರು ಅನುಭವ ಹಂಚಿಕೊಂಡು ಮಾತನಾಡುತ್ತಾರೆ. ಹಾಗೂ ಬಸವಧರ್ಮ ಕೇಂದ್ರ ಜಿಲ್ಲಾ ಮಂಡ್ಯ ಬಸವಪ್ರಿಯ ನಾಗರಾಜು ಇವರಿಗೆ ಸನ್ಮಾನ ಮಾಡಿ ಅಭಿನಂದನೆ ಸಲ್ಲಿಸುತ್ತಾರೆ. ಎಲ್ಲರೂ ನಾಳೆ ದಿನ ಗವಿಮಠಕ್ಕೆ ಭಕ್ತರು ಆಗಮಿಸಿ ಸ್ವತಃ ಸಿದ್ಧಲಿಂಗೇಶ್ವರ ಅವರ ಗದ್ದುಗೆ ದರ್ಶನ ಪಡೆದುಕೊಂಡು ನೀವೆಲ್ಲ ಮುಕ್ತರಾಗಿ ಆಶೀರ್ವಾದ ಸಸಿ ಆಶೆ ಪಡೆದುಕೊಳ್ಳಬೇಕೆಂದು ನಾವು ಬಸವಪ್ರಿಯ ನಾಗರಾಜು ಮನೆ ಮನೆ ಕೊಂಡಿರುತ್ತೇವೆ. ಶರಣು ಶರಣಾರ್ಥಿ. ಶ್ರೀ ಗುರು ಬಸವ ಲಿಂಗಾಯ ನಮಃ.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.